ಬಗ್ಗೆ ಹೇಳ್ಬೇಕು ಅಂದ್ರೆ ಹನುಮಂತು ನೋಡ್ತೀವಿ.
ಇದು ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತ ಅನಿಸ್ತೈತೆ ನಿಮ್ಗೆ ಕೊನೆ?
ನಮಗೆ ಹನುಮಂತು.
ರಜತ್ ಅವ್ರ ಬಗ್ಗೆ ಏನನ್ಸುತ್ತೆ?
ಸರ್, ಅವ್ರ ಬಗ್ಗೆನೂ ನೋಡ್ತೀವಿ. ಏನ್ ಕೆಟ್ಟವ್ರೆ ಅಂತಾನೆ ಹೇಳಕ್ಕಾಗಲ್ಲ. ಅಂದ್ರೆ ನಮ್ ಇಷ್ಟಪಟ್ಟಿದ್, ನಮ್ ಇಷ್ಟದವ್ರು ಅಂದ್ರೆ ಹನುಮಂತು, ಗೌತಮಿ ಅವರು.
ಹನುಮಂತು, ಗೌತಮ್ ಇಬ್ರೆ?
ಹಾ.
ಓಕೆ.
ತ್ರಿವಿಕ್ರಮ್?
ಅವ್ರನ್ನೇನ್ ಇಷ್ಟಪಟ್ಟು.
ತ್ರಿವಿಕ್ರಮ್ ಏನ್ ಇಷ್ಟ ಆಗಲ್ಲ. ಈಗ ಟಾಪ್ 3 ಯಾರು ಬರ್ಬೇಕು ಅನ್ಸುತ್ತೆ ನಿಮ್ಗೆ?
ನಮಗೆ ಅದೇ ಹನುಮಂತು, ಗೌತಮಿ ಅವರು.
ಸೊ ಈಗ ನಿಮ್ಮ ಫೇವರೇಟ್ ಹೀರೋ ಯಾರು?
D boss.
D boss, okay. ಯಾಕೆ ಅವರು ಇಷ್ಟ ಆಗ್ತದೆ?
ಸರ್, ಯಾಕೆಂದ್ರೆ ಎಲ್ಲಾ ಮೂವಿಲೂನು ಎಲ್ಲ ನಮ್ಗೆ ಅಂತ ಅಲ್ಲ, ಇಡೀ ಕೋಟಿ ಜನಗಳಿಗೂ ಇಷ್ಟ ಸರಿನಾ? ಅವ್ರ ಬಗ್ಗೆ ಏನೇ ತಪ್ಪು ಕತೆ ಕಟ್ಟಿದ್ರು ಯಾರು ನಂಬಲ್ಲ, ಸರಿನಾ? ಈ ಟಿವಿ ಹೇಳ್ತಾರೆ, ಇಲ್ಲಿ ಸಲಿನೆಲ್ಲ ಅವ್ರಿಗೆ ಇಷ್ಟ ಸಿಕ್ಕರು ಸಾಕು, ಇಷ್ಟ ಸಿಕ್ಕರೆ ಇಷ್ಟ ಮಾಡ್ತಾರೆ. ಹಂಗನ್ಬಿಟ್ಟು ಯಾರು ನಂಬಲ್ಲ. ಅಭಿಮಾನಿಗಳು ಬಿಟ್ಕೊಡಲ್ಲ. ನಮ್ಮನೇಲಿ ನಾವೆಲ್ಲರೂ ಅವ್ರ ಅಭಿಮಾನಿನೇ.
ನಿಮ್ಮ ಮನೆಯವ್ರು ಪೂರ್ತಿ ಅಭಿಮಾನಿ?
ಫುಲ್ಲು.
ಈಗ ಅವರು ಸಂಕ್ರಾಂತಿ ಹಬ್ಬ ಎಲ್ಲ ಚೆನ್ನಾಗಿ ಆಚರಿಸಿದ್ರು.
ಹಾ, ನೋಡಿದ್ವಿ ನೋಡಿದ್ವಿ, ಎಲ್ಲ ಚೆನ್ನಾಗಿ ಆಚರಿಸಿದ್ರು.
ಖುಷಿ ಆಯ್ತಾ?
ಹೌದು.
ಈಗ ಈ ಸಾರಿ ದಿನಕರ್ ತೂಗುದೀಪ್ ಅವರು ಕೂಡ ಸಂಕ್ರಾಂತಿಲಿ ಭಾಗವಹಿಸಿದ್ರು.
ಹಾ.
ಅವರ ಬ್ರದರ್ ದರ್ಶನ್ ಅವರ ಬ್ರದರ್.
ಫ್ಯಾಮಿಲಿ ಪೂರ್ತಿ ಒಂದಾಗಿತ್ತು.
ಏನ್ ಅನ್ಸುತ್ತೆ ಅದನ್ನೆಲ್ಲ ನೋಡಿದಾಗ?
ಸರ್, ನಮಗೂ ಖುಷಿನೇ. ನಮ್ ಬಾಸ್ ಇನ್ನೂ ಚೆನ್ನಾಗಿರ್ಬೇಕು, ನಿನ್ನೂ ಹೆಸರು ಮಾಡ್ಬೇಕು, ಇರೋವರೆಗೂ ಒಟ್ಟಿಗೆ ಭೂಮಿ ಮೇಲೆ ಚೆನ್ನಾಗಿರ್ಲಿ ಅಷ್ಟೇ ಸರ್. ಹಾ, ಡೆವಿಲ್ ಫಿಲಮ್ಗೋಸ್ಕರ ಕಾಯ್ತಿದೀವಿ. ನಮ್ಮ ಅಣ್ಣನ ಗಾಡಿ ಮೇಲೂ ಹಾಕ್ಸಿದೀವಿ, ನಮ್ಮ ಗಾಡಿ ಮೇಲೂ ಹಾಕ್ಸಿದೀವಿ ಡೆವಿಲ್.
ಅಪ್ಪಟ ಅಭಿಮಾನಿ.
ಅಪ್ಪ, ನಮ್ಮ ಮನೆಯವರೆಲ್ಲ.